ನಾನು ಇವತ್ತಿನ ವಿಡಿಯೋದಲ್ಲಿ ಯೂಟ್ಯೂಬ್ನ ಒಂದಿಷ್ಟು ರಹಸ್ಯವಾಗಿರುವ ವಿಷಯದ ಬಗ್ಗೆ ತಿಳಿಸಿಕೊಡುತ್ತೇನೆ. ನಿಮಗೆಲ್ಲ ಗೊತ್ತಿರುವ ಹಾಗೆ ಯೂಟ್ಯೂಬ್ನಲ್ಲಿ ದಿನಕ್ಕೆ 1000ಕ್ಕಿಂತಲೂ ಹೆಚ್ಚಿನ ವಿಡಿಯೋಗಳು ಅಪ್ಲೋಡ್ ಆಗ್ತವೆ. ಅದರಲ್ಲಿ 10%ರಷ್ಟು ವಿಡಿಯೋಗಳು ಮಾತ್ರ ರ್ಯಾಂಕ್ಗಳನ್ನು ಪಡೆದುಕೊಳ್ಳುತ್ತವೆ. ಇನ್ನು 90ರಷ್ಟು ವಿಡಿಯೋಗಳು ಮಾತ್ರ ಇನ್ನು ಪಾತಾಳದಲ್ಲೇ ಉಳಿದು ಬಿಡುತ್ತವೆ. ಇದಕ್ಕೆ ಕಾರಣ ಏನಾಗಿರಬಹುದು? ವಿಡಿಯೋ ಎಡಿಟಿಂಗ್ ಅಥವಾ ಕ್ವಾಲಿಟಿ ವಿಡಿಯೋ ಅಥವಾ ಕ್ವಾಲಿಟಿ ಕಂಟೆಂಟ್. ಇದು ಒಂದು ಕಡೆ ಆದರೆ, ಇವತ್ತಿನ ಜಗತ್ತಿನಲ್ಲಿ ಎಷ್ಟು ಕಾಂಪಿಟೇಷನ್ ಇದೆ ಎಂದು ಊಹೆ ಕೂಡ ಮಾಡುವುದಕ್ಕೆ ಆಗುವುದಿಲ್ಲ. ಸಾಮಾನ್ಯವಾಗಿ ನೀವು ಯಾವುದೇ ಒಂದು ಕೆಟಗರಿಯ ವಿಡಿಯೋ ಮಾಡುತ್ತಿದ್ದೀರಾ ಅಂದರೆ ಆ ಕೆಟಗರಿಯ ವಿಡಿಯೋ 100ಕ್ಕೂ ಅಧಿಕ ಬಂದಿರುತ್ತವೆ. ನಿಮ್ಮ ಕೆಟಗರಿಯ ವಿಡಿಯೋ ಸರ್ಚ್ ಮಾಡಿದಾಗ ಆ ವಿಡಿಯೋ ಕೂಡ ಶೋ ಕೂಡ ಆಗುವುದಿಲ್ಲ. ನೀವು ನೋಡಿರಬಹುದು, ತುಂಬ ಜನ ಹೇಳಿರುವ ಹಾಗೆ ನಿಮ್ಮ ವಿಡಿಯೋ ಇನ್ನೂ ಇಂಪ್ರೂವ್ಮೆಂಟ್ ಆಗಬೇಕು, ವಾಯ್ಸ್ ಕ್ವಾಲಿಟಿ ಇನ್ನೂ ಬೇಕು ಎಂದು ಸಹ ಹೇಳಿರ್ತಾರೆ. ಆದರೆ ಅವರು ಹೇಳಿದ ಹಾಗೆ ನೀವು ಮಾಡಿದರೆ ಅಥವಾ ಮಾಡಿ ಅಪ್ಲೋಡ್ ಕೂಡ ಮಾಡಿದರೆ ವಿಡಿಯೋ ಡಿಮ್ಯಾಂಡ್ ಆಗಲಿ ಅಥವಾ ಹೆಚ್ಚಿನ ವೀಕ್ಷಣೆ ಆಗಲಿ ಬರುವುದಿಲ್ಲ. ಯೂಟ್ಯೂಬ್ನಲ್ಲಿ 99%ರಷ್ಟು ಜನರು ದುಡ್ಡಿನ ಮೋಹದಿಂದನೇ ಬಂದಿರುತ್ತಾರೆ. ನೀವು ಸ್ಪಾನ್ಸರ್ಶಿಪ್ ಇಲ್ಲದೆ ವಿಡಿಯೋ ಅಪ್ಲೋಡ್ ಮಾಡಿದ್ದೀರಾ ಎಂದು ಅಂದುಕೊಳ್ಳೋಣ. ಅಪ್ಲೋಡ್ ಮಾಡಿದ ವಿಡಿಯೋಗೆ 5000 ವೀಕ್ಷಣೆ ಬಂದರೆ, ಅಂದರೆ 11 RPMನ ಜೊತೆಗೆ ಕೇವಲ 55 ರೂಪಾಯಿ ಬರುತ್ತದೆ. 11 RPM ಜಾಸ್ತಿನೂ ಆಗಬಹುದು ಮತ್ತು ಕಡಿಮೆನೂ ಆಗಬಹುದು. 50,000 ವೀಕ್ಷಣೆಗೆ ಕೇವಲ 550 ರೂಪಾಯಿ ಬರುತ್ತದೆ. ಆದರೆ ನಿಜವೇನೆಂದರೆ 45%ರಷ್ಟು ಯೂಟ್ಯೂಬ್ ಕಡಿತ ಮಾಡಿರುತ್ತದೆ. ಅಂದರೆ ನಿಮಗೆ 1 ಲಕ್ಷ ಸಿಗುವುದೆಂದರೆ ಅದರಲ್ಲಿ 45%ರಷ್ಟು ಕಡಿಮೆ ಮಾಡುತ್ತದೆ. ನಿಮಗೆ 55,000 ಬರುವಂತೆ ಮಾಡಿ ಇನ್ನು 45,000 ಯೂಟ್ಯೂಬ್ ತೆಗೆದುಕೊಳ್ಳುತ್ತದೆ. ಒಂದು ವಿಡಿಯೋಗೆ 550 ರೂಪಾಯಿ ಅಂದರೆ ನೀವು ತಿಂಗಳಲ್ಲಿ 3 ವಿಡಿಯೋ ಹಾಕಿದರೆ 1650 ರೂಪಾಯಿ ಆಗುತ್ತದೆ. ಇಷ್ಟು ನಿಮ್ಮ ಜೀವನಕ್ಕೆ ಸಾಕಾಗುತ್ತಾ? ನಾನು ಈ ವಿಡಿಯೋದಲ್ಲಿ ಯಾವುದೇ ರೀತಿಯ ಡಿಮೋಟಿವೇಟ್ ಮಾಡಲು ಬಂದಿಲ್ಲ. ಪೂರ್ತಿಯಾಗಿ ನೋಡಿ ಮತ್ತು ನಿಮಗೆ ಅರ್ಥವಾಗುತ್ತದೆ. ನೀವು ನೋಡಿರಬಹುದು, ದೊಡ್ಡ ದೊಡ್ಡ ಯೂಟ್ಯೂಬರ್ಸ್ಗಳನ್ನು ಒಂದಿಷ್ಟು ಸಮಯವಿದ್ದರೆ ವಿಚಾರಿಸಿ, ಯೂಟ್ಯೂಬ್ ಗ್ರೋ ಅಪ್ ಮಾಡಲು ಎಷ್ಟು ಪರಿಶ್ರಮ ಪಡೆದಿದ್ದೀರಾ ಎಂದು ಕೇಳಿ. ಅವರ ಬಾಯಲ್ಲಿ ಬರುವ ಉತ್ತರವೇನೆಂದರೆ, ಪ್ರಾಥಮಿಕ ಹಂತಗಳಲ್ಲಿ ವಿಡಿಯೋಗಳಿಂದ ಬಂದ ವೀಕ್ಷಣೆಗಳನ್ನು ನೋಡಿ ಮತ್ತು ಮಾನಿಟೈಸೇಷನ್ ಆಗಲು ತೆಗೆದುಕೊಂಡ ಸಮಯವನ್ನು ನೋಡಿ ಎಲ್ಲ ಬಿಟ್ಟು ಮಠ ಸೇರುವ ಹಾಗೆ ಎನಿಸುತ್ತದೆ ಎಂದು ಹೇಳುತ್ತಾರೆ. ಇವಾಗಷ್ಟೇ ಶುರು ಮಾಡಿದ ಯೂಟ್ಯೂಬರ್ಸ್ಗಳು ತಮ್ಮ ವಿಡಿಯೋಗಳನ್ನು ತಾವೇ ಪದೇ ಪದೇ ನೋಡಿಕೊಳ್ಳುವುದು ಮತ್ತು ಎರಡಕ್ಕಿಂತ ಹೆಚ್ಚಿನ ಜಿಮೇಲ್ಗಳನ್ನು ಕ್ರಿಯೇಟ್ ಮಾಡಿಕೊಂಡು ಸಬ್ಸ್ಕ್ರೈಬರ್ ಆಗುವುದು, ಇದು ನಿಮ್ಮ ಯೂಟ್ಯೂಬ್ ಬೆಳವಣಿಗೆಗೆ ಅಡ್ಡಿಯಾಗುತ್ತದೆ. ದಿನದಲ್ಲಿ 4 ಗಂಟೆ ಸಮಯ ಕೊಟ್ಟರು ಉತ್ತಮ ಕ್ವಾಲಿಟಿ ಮತ್ತು ಉತ್ತಮ ವಿಷಯದ ಕುರಿತು ವಿಡಿಯೋ ಮಾಡಿದರೆ ಕೇವಲ 4ರಿಂದ 5 ತಿಂಗಳಲ್ಲಿ ಮಾನಿಟೈಸೇಷನ್ ಆಗುವ ಸಾಧ್ಯತೆ ತುಂಬ ಇರುತ್ತದೆ. ಇಲ್ಲವಾದರೆ ವರ್ಷಗಳಾಗಬಹುದು. ಯೂಟ್ಯೂಬ್ನ ವಿಡಿಯೋಗಳು ನಿಗದಿತ ಸಮಯದಲ್ಲಿ ಅಪ್ಲೋಡ್ ಮಾಡುವುದು ಸೂಕ್ತವಾಗಿರುತ್ತದೆ. ವಾರದ ಎಲ್ಲ ದಿನವೂ ವಿಡಿಯೋ ಮಾಡುವುದಕ್ಕಿಂತ ವಾರದಲ್ಲಿ ಒಂದು ವಿಡಿಯೋ ಮಾಡಿದರೆ ಅದು ಉತ್ತಮ ವಿಡಿಯೋವಾಗಿದ್ದರೆ ಒಳ್ಳೆಯ ರೆಸ್ಪಾನ್ಸ್ ಸಿಗುವುದು ಖಚಿತವಾಗಿರುತ್ತದೆ. ದಿನದ ಒಂದು ಸಮಯದಂತೆ ವಿಡಿಯೋ ಅಪ್ಲೋಡ್ ಮಾಡುವುದು ಸೂಕ್ತ. ಯಾಕೆಂದರೆ ನಿಮಗೆ ಯೂಟ್ಯೂಬ್ 1000 ಇಂಪ್ರೆಷನ್ ಕೊಡುತ್ತದೆ ಎಂದರೆ ಮುಂದಿನ ವಿಡಿಯೋ ತಡವಾಗಿ ಬಂದರೆ 1000ದಲ್ಲಿ 800 ಇಂಪ್ರೆಷನ್ ಬರುವ ಸಾಧ್ಯತೆ ಇರುತ್ತದೆ. ತಾಳ್ಮೆ ಎಂಬುದು ತುಂಬ ಮುಖ್ಯವಾಗಿರುತ್ತದೆ. 5ರಿಂದ 10 ವಿಡಿಯೋಗಳನ್ನು ಅಪ್ಲೋಡ್ ಮಾಡಿದ ನಂತರ ವೀಕ್ಷಣೆ ಬರುತ್ತಿಲ್ಲವೆಂದು ತುಂಬ ಯೂಟ್ಯೂಬರ್ಸ್ಗಳು ಹೊರಹೋಗಿದ್ದಾರೆ. ಆದರೆ ನೀವು ಮಾಡಿದ ವಿಡಿಯೋಗಳಲ್ಲಿ ಒಂದು ವಿಡಿಯೋ ವೈರಲ್ ಆದರೆ ನಿಮ್ಮ ದಿಕ್ಕನ್ನೇ ಬದಲಿಸುವ ಸಾಧ್ಯತೆ ಹೆಚ್ಚಾಗಿರುತ್ತದೆ. ಮತ್ತು ವೈರಲ್ ಆದ ವಿಡಿಯೋವು ಗಮನಿಸಿ ಇನ್ನಷ್ಟು ಉತ್ತಮ ಕೊಡುವುದಕ್ಕೆ ಪ್ರಯತ್ನ ಪಡಬೇಕು ಮತ್ತು ವೀಕ್ಷಕರಿಗೆ ಯಾವ ರೀತಿಯ ವಿಡಿಯೋಗಳು ಕೊಡಬೇಕೆಂದು ಒಂದು ಐಡಿಯಾ ಸಹ ಬರುತ್ತದೆ. ಇನ್ನು ಮುನ್ನುಗ್ಗಲು ಪ್ರೇರಣೆಯಾಗುತ್ತದೆ. ಕ್ರಿಯೇಟರ್ ಮಾಡುವ ಒಂದು ತಪ್ಪಿನಿಂದಾಗಿ ಮಾನಿಟೈಸೇಷನ್ ಕ್ಯಾನ್ಸಲ್ ಆಗಬಹುದು. ಅಂದರೆ ಯಾವುದೇ ರೀತಿಯ ಒಂದು ಸಿನಿಮಾದ ಅಂಶವನ್ನು ಕತ್ತರಿಸಿ ವಿಡಿಯೋಗೆ ಜೋಡಣೆ ಮಾಡುವುದರಿಂದ ಮತ್ತು ಹಾಡುಗಳನ್ನು ಜೋಡಣೆ ಮಾಡುವುದರಿಂದ ಮಾನಿಟೈಸೇಷನ್ ಕಳೆದುಕೊಳ್ಳಬಹುದು. ಪ್ರತಿಯೊಬ್ಬರಲ್ಲೂ ಒಂದು ಸ್ಕಿಲ್ ಇರುತ್ತದೆ, ಅದನ್ನು ಹೊರಹಾಕಿ ಪರಿಶ್ರಮ ಪಡಿ, ನಂತರ ದುಡ್ಡು ನಿಮ್ಮನ್ನು ಹುಡುಕಿಕೊಂಡು ಬರುತ್ತದೆ. ಶ್ರೀಮಂತ ಯೂಟ್ಯೂಬರ್ಸ್ಗಳು ಯಾವುದೇ ಪರಿಶ್ರಮ ಪಡದೆ ಇನ್ವೆಸ್ಟ್ ಮಾಡಿ ಪ್ರಮೋಷನ್ ಮಾಡ್ತಾರೆ ಮತ್ತು ಎಡಿಟಿಂಗ್ಗಳಿಗೆ ಒಬ್ಬರನ್ನು ನೇಮಿಸಿರುತ್ತಾರೆ. ಇದರಿಂದಾಗಿ ಅವರ ವಿಡಿಯೋಗಳು ತುಂಬ ವೈರಲ್ಗಳಾಗ್ತವೆ. ನಿಮ್ಮಂಥ ಯೂಟ್ಯೂಬರ್ಸ್ಗಳಿಗೆ ಪರಿಶ್ರಮವಿಲ್ಲದೆ ಮುನ್ನುಗ್ಗಲು ಸಾಧ್ಯವಿಲ್ಲ. ಈ ವಿಡಿಯೋದಲ್ಲಿ ಒಂದಿಷ್ಟು ವಿಷಯದ ಬಗ್ಗೆ ಉಪಯುಕ್ತವಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ. Thank you.